ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel Saanusuni Creation. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟ್ರೆಂಡ್ ಆಗಿರ್ತಕ್ಕಂಥ ಒಂದು ವಿಷಯ ಅಂದರೆ ವಸಂತ ವಸಂತ ಬ್ಯೂಟಿಫುಲ್ ವಸಂತ. ಎಲ್ಲಿ ನೋಡ್ರಿ ಬರೀ ಇದೇ ಸಾಂಗು ಕಣ್ರಿ. ಇದು ಯಾವ ಸಾಂಗು, ಯಾವಾಗ ರಿಲೀಸ್ ಆಯಿತು, ಯಾರು ಆ್ಯಕ್ಟ್ ಮಾಡಿದ್ದಾರೆ, ಈ ವಿಷಯನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಹಾಡು ಕನ್ನಡದ ಮೀರಾ ಮಾಧವ ರಾಘವ 2007ರಲ್ಲಿ ರಿಲೀಸ್ ಆದ ಕನ್ನಡ ಚಲನಚಿತ್ರದ್ದು. ಟಿ.ಎನ್. ಸೀತಾರಾಮ್ ನಿರ್ದೇಶನದ ಒಂದು ಭಾವನಾತ್ಮಕ ಪ್ರೇಮ ಕಥೆಯನ್ನು ಕನ್ನಡ ಚಲನಚಿತ್ರವಾಗಿ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ರಮ್ಯಾ, ದಿಗಂತ್ ಮತ್ತು ತಿಲಕ್ ಶೇಖರ್ ರವರು ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಪ್ರೀತಿ, ತ್ಯಾಗ ಮತ್ತು ಸ್ವಯಂ ಸಾಕ್ಷಾತ್ಕಾರದ ಕಥೆಯನ್ನು ಈ ಚಿತ್ರದಲ್ಲಿ ನೋಡಬಹುದು. ಹಂಸಲೇಖರವರ ಸಂಗೀತ, ಸುಧಾ ಬೆಳವಾಡಿ ನಟನೆ ಚಿತ್ರದ ಹೈಲೈಟ್ಸ್. ಈ ಸಿನಿಮಾನ ನಿರ್ದೇಶನ ಮಾಡಿದವರು ಟಿ.ಎನ್. ಸೀತಾರಾಮ್ರವರು. ಕತೆ, ಚಿತ್ರಕಥೆ, ಸಂಭಾಷಣೆ ಟಿ.ಎನ್. ಸೀತಾರಾಮ್, ಎಸ್. ಸುರೇಂದ್ರನಾಥ್ರವರದು. ಸಂಗೀತ ಹಂಸಲೇಖರವರದು. ಬಿಡುಗಡೆಯಾದ ವರ್ಷ 2007. ಇದೊಂದು ರೊಮ್ಯಾಂಟಿಕ್ ಡ್ರಾಮಾ ಸಿನಿಮಾ ಅಂತ ಹೇಳ್ಬೋದು. ಈ ಸಿನಿಮಾದ ಸಾರಾಂಶ ಏನಂದರೆ, ಮೀರಾ ತನ್ನ ಪತಿ ಮಾಧವನ IAS ಕನಸನ್ನು ನನಸಾಗಿಸಲು ತನ್ನ ಆಸೆಗಳನ್ನೆಲ್ಲ ತ್ಯಾಗ ಮಾಡ್ತಾಳೆ. ಈ ನಡುವೆ ಬರುವ ರಾಘವನ ಪಾತ್ರ ಮತ್ತು ತ್ರಿಕೋನ ಪ್ರೇಮ ಕಥೆಯು ಒಂದು ಸಂಕೀರ್ಣ ಭಾವನೆಗಳನ್ನು, ಸಂಬಂಧಗಳ ನಿಷ್ಠೆಯನ್ನು ಮತ್ತು ಸ್ವಯಂ ಮೌಲ್ಯವನ್ನು ಎತ್ತು ತೋರುತ್ತದೆ ಅಂತಲೇ ಹೇಳ್ಬೋದು. ಇದು ಟಿ.ಎನ್. ಸೀತಾರಾಮ್ ಅವರ ವಿಶಿಷ್ಟ ಶೈಲಿ, ಸಂಭಾಷಣೆ ಮತ್ತು ಭಾವನಾತ್ಮಕ ದೃಶ್ಯಗಳಿಗೆ ಹೆಸರುವಾಸಿಯಾಗಿದೆ. ಇನ್ನು ವಸಂತ ವಸಂತ ಸಾಂಗನ್ನು ಹಾಡಿದವರು ಯಾರು ನೋಡೋಣ ಬನ್ನಿ. ಈ ಹಾಡನ್ನು ಹಾಡಿದವರು ಸಿಂಗರ್ ರಾಜೇಶ್ ಕೃಷ್ಣರವರು ಹಾಗೂ ಅನುರಾಧ ಭಟ್ರವರು. ಲಿರಿಕ್ಸು ಹಂಸಲೇಖರವರದು, ಮ್ಯೂಸಿಕ್ಕು ಹಂಸಲೇಖ ಸರ್ ರವರದು. ಈಗಂತೂ ಎಲ್ಲಿ ನೋಡಿದ್ರು ವಸಂತ ವಸಂತ ಸಾಂಗ್ ತುಂಬಾ ಟ್ರೆಂಡ್ ಆಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.